Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಗೃಹಲಕ್ಷ್ಮಿ ಯೋಜನೆಯ ಮತ್ತೊಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಮತ್ತೊಂದು ಹೊಸ ರೂಲ್ಸನ್ನು ಜಾರಿಗೆ ತಂದಿದ್ದಾರೆ. ಹೌದು ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡಿತಾ ಇರೋರು ಪ್ರತಿಯೊಬ್ಬರೂ ಕೂಡ ಈ ಒಂದು ಹೊಸ ರೂಲ್ಸನ್ನು ತಿಳಿದುಕೊಳ್ಳಲೇಬೇಕು. ಸೊ ಇದೀಗ ತಾನೇ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ತಿಳಿಸಿರುವಂತಹ ಒಂದು ಹೊಸ ಅಪ್ಡೇಟ್ ಇದು. ಸೊ ನಿಮಗೆ ತಿಳಿದಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಆದರೆ ನಿಮ್ಮ ಖಾತೆಗಳಿಗೆ ಇನ್ನೂ ಕೂಡ ಹಣ ಬಂದಿಲ್ಲ. ಸೊ ಈ ಒಂದು ಆರನೇ ಕಂತಿನ ಹಣ ಬಂದಿಲ್ಲ ಅಂತ ಅಂದರೆ ಈ ಒಂದು ಹೊಸ ರೂಲ್ಸ್ ಏನಿದೆ, ಸೊ ಇದೇ ಕಾರಣ ಅಂತಲೇ ಹೇಳ್ಬೋದು. ಸೊ ಕಂಪಲ್ಸರಿ ಇದೀಗ ಬಂದಿರುವಂತಹ ಒಂದು ಹೊಸ ರೂಲ್ಸ್ ನೀವು ತಿಳಿದುಕೊಳ್ಳೇಬೇಕಾದಂತಹ ಒಂದು ಮಾಹಿತಿ. ಸೊ ಕೇರ್ಲೆಸ್ ಮಾಡಿದ್ರೆ ನಿಮಗೆ ಆರನೇ ಕಂತಿನ ಹಣ ಬರೋದಿಲ್ಲ. ಇದ್ರ ಜೊತೆಗೆ ನಿಮಗೆ ಮುಂಬರುವಂತಹ ಗೃಹಲಕ್ಷ್ಮಿ ಯೋಜನೆಯ ಯಾವುದೇ ಹಣ ಆಗಿರ್ಬೋದು, ಸೊ ಆ ಒಂದು ಹಣ ಬರೋದು ಡೌಟ್ ಅಂತ ಹೇಳಿದ್ದಾರೆ. ಸೊ ಬಹಳಷ್ಟು ಮಂದಿಗೆ ಗೊತ್ತಿಲ್ಲ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾಕೆ ಬರ್ತಿಲ್ಲ ಅಂತ. ಸೊ ಯಾಕೆ ಸ್ಟಾಪ್ ಆಗಿದೆ ಅಂತ ಅನ್ನೋದು ಕೂಡ ಎಲ್ರಿಗೂ ಕೂಡ ಗೊತ್ತಿಲ್ಲ. ಸೊ ಹಲವಾರು ಜನಕ್ಕೆ ಹಲವಾರು ಕಂತುಗಳ ಹಣ ಇನ್ನೂ ಕೂಡ ಪೆಂಡಿಂಗ್ ಉಳ್ಕೊಂಡಿದೆ. ಸೊ ಇದೀಗ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಕಳಿಸಿರುವಂತಹ ಒಂದು ಹೊಸ ರೂಲ್ಸ್ ನೀವು ಕಂಪಲ್ಸರಿಯಾಗಿ ಇದನ್ನು ಫಾಲೋ ಮಾಡಲೇಬೇಕು. ಸೊ ಈ ಒಂದು ಹೊಸ ರೂಲ್ಸು ಆಗಿದ್ದರೆ ಯಾವುದು, ಸೊ ಇದನ್ನು ಫಾಲೋ ಮಾಡಿಲ್ಲ ಅಂತ ಅಂದರೆ ನಿಮಗೆ ಯಾಕೆ ಹಣ ಬರಲ್ಲ, ಸೊ ಇದ್ರ ಬಗ್ಗೆ ಕಂಪ್ಲೀಟಾಗಿ ಇವಾಗ ನಾನು ತಿಳಿಸ್ಕೊಡ್ತೀನಿ. ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡೋದು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಸೊ ಏನು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡಿತಾ ಇದ್ದೀರಾ, ಸೊ ಹಣವನ್ನು ಪಡಿತಾ ಇರೋರಿಗೆ ಬಹಳ ಮುಖ್ಯವಾದಂತಹ ಒಂದು ಹೊಸ ರೂಲ್ಸ್ ಇದು ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ, ಬಟ್ ಕೆಲವು ಜನರಿಗೆ ಮಾತ್ರ ಈ ಒಂದು ಹಣ ಬಂದಿರುವಂಥದ್ದು. ಎಲ್ಲರೂ ಕೂಡ ಆರನೇ ಕಂತಿನ ಹಣ ನಮಗೆ ಬಂದಿಲ್ಲ ಅಂತ ಇದ್ದಾರೆ. ಸೊ ಇನ್ನೂ ಕೂಡ ಏಯ್ಟಿ ಪರ್ಸೆಂಟ್ ಜನಕ್ಕೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಹೋಗಿಲ್ಲ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಕಾರಣ ಏನಂತ ಅಂದರೆ ಈ ಒಂದು ಹೊಸ ರೂಲ್ಸ್ ಇದಕ್ಕೆ ಕಾರಣ ಅಂತಲೂ ಕೂಡ ಹೇಳ್ಬೋದು ಅನ್ನೋದಾಗಿದೆ. ಸೊ ನಿಮಗೆ ಈ ರೂಲ್ಸ್ ಗೊತ್ತಿಲ್ಲ ಅಂತ ಅಂದರೆ, ಸೊ ನೀವೇನಾದರೂ ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣಕ್ಕೆ ಕಾಯ್ತಾನೆ ಇರಬೇಕಾಗುತ್ತೆ. ಸೊ ಬಟ್ ಹಣ ಮಾತ್ರ ಬರೋದಿಲ್ಲ.
ಇನ್ನು ಕೆಲವರಿಗೆ ಏನಾಗಿದೆ ಅಂತ ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಎರಡನೇ ಕಂತಿನ ಹಣ ಬಂದಿಲ್ಲ, ಜೊತೆಗೆ ಮೂರನೇ ಕಂತಿನ ಹಣ ಬಂದಿಲ್ಲ, ನಾಲ್ಕನೇ ಕಂತಿನ ಹಣ ಬಂದಿಲ್ಲ, ಹಾಗೆಯೇ ಐದನೇ ಕಂತಿನ ಹಣ ಬಂದಿಲ್ಲ. ಸೊ ಅದಕ್ಕೂ ಕೂಡ ಈ ಒಂದು ರೂಲ್ಸ್ ಕಾರಣ ಆಗಿರಬಹುದು ಅಂತಲೇ ಹೇಳ್ಬೋದು. ಸೊ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿರುವಂತಹ ಪ್ರತಿಯೊಬ್ಬರೂ ಕೂಡ ಈ ಒಂದು ಹೊಸ ರೂಲ್ಸನ್ನು ತಿಳಿದುಕೊಳ್ಬೇಕು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ, ಇದ್ರ ಬಗ್ಗೆ ನಾನು ಜಾಸ್ತಿ ಮಾತು ಬೇಡ, ಫುಲ್ ಇನ್ಫಾರ್ಮೇಷನನ್ನು ಇವಾಗ ತಿಳಿಸ್ಕೊಡ್ತೀನಿ. ಸೊ ಯಾವುದೇ ಕಾರಣಕ್ಕೂ ಕೂಡ ನೀವು ಈ ಒಂದು ಹೊಸ ರೂಲ್ಸ್ ಏನು ಅನ್ನೋದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕೋ ಸ್ಕಿಪ್ ಮಾಡಿದ್ರೆ ನಿಮಗೆ ಮೇನ್ ಮಾಹಿತಿನೇ ಸ್ಕಿಪ್ ಆದರೆ ನಿಮಗೆ ಏನೂ ಕೂಡ ಅರ್ಥ ಆಗೋದಿಲ್ಲ. ಸೊ ಅರ್ಧಂಬರ್ಧ ತಿಳ್ಕೊಂಡ್ರೆ ಯಾವುದೇ ಒಂದು ಕೆಲಸ ಮಾಡೋದಕ್ಕೂ ಕೂಡ ಕನ್ಫರ್ಮೇಷನ್ ಇರೋದಿಲ್ಲ. ಸೊ ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಜೊತೆಗೆ ಆದಷ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡೋದ್ರ ಮುಖಾಂತರ ಬೇರೆಯೊಬ್ರಿಗೂ ಕೂಡ ಈ ಒಂದು ಮಾಹಿತಿಯನ್ನು ತಲುಪಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಫ್ರೆಂಡ್ಸ್, ಇದ್ರ ಜೊತೆಗೆ ನೀವೇನಾದರೂ ನನ್ನ ಒಂದು ವಿಡಿಯೋವನ್ನು ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ನಿಮಗೆ ಡೈಲಿ ಹೊಸ ಹೊಸ ಅಪ್ಡೇಟ್ಗಳು ಬೇಕು ಅಂತ ಅಂದರೆ ಅಲ್ಲೂ ಕೂಡ ಫಾಲೋ ಮಾಡಿ, ಜೊತೆಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೌದು ಫ್ರೆಂಡ್ಸ್, ಇದೀಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ರಾಜ್ಯ ಸರ್ಕಾರ ಹೊರ ಹೊರಡಿಸಿರುವಂತಹ ಒಂದು ಲೇಟೆಸ್ಟ್ ನ್ಯೂಸ್ ಇದು. ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯ ಸಚಿವೆ ಆಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ರಾಜ್ಯ ಸರ್ಕಾರ ಹೊರಡಿಸಿರುವಂತಹ ಒಂದು ಹೊಸ ಆದೇಶ ಇದು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಒಂದು ಹೊಸ ಅಪ್ಡೇಟನ್ನು ಇದೀಗ ಹೊರಡಿಸಿರೋ ಅಂಥದ್ದು. ಸೊ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಪ್ರತಿಯೊಬ್ಬರೂ ಕೂಡ ಈ ಒಂದು ರೂಲ್ಸನ್ನು ಫಾಲೋ ಮಾಡಬೇಕಂತೆ. ಸೊ ಫಾಲೋ ಮಾಡಿಲ್ಲ ಅಂತ ಅಂದರೆ ನಮಗೆ ಗೊತ್ತಿಲ್ಲ, ಹಣ ಬಾರದೇ ಇರ್ಬೋದು ಅನ್ನೋ ಒಂದು ಮಾಹಿತಿಯನ್ನು ಕೂಡ ಅವರೇ ಖುದ್ದಾಗಿ ಹೇಳಿದ್ದಾರೆ. ಸೊ ಹಾಗಾಗಿ ಬಹಳಷ್ಟು ಮಂದಿಗೆ ಗೊತ್ತಿಲ್ಲ ಈ ರೂಲ್ಸ್ ರಿಲೀಸ್ ಆಗಿರೋ ಅಂಥದ್ದು. ಸೊ ಇವಾಗ ಆಲ್ರೆಡಿ ರಿಲೀಸ್ ಆಗಿರೋ ಆರನೇ ಕಂತಿನ ಹಣ ಯಾಕೆ ಬಂದಿಲ್ಲ ಅಂತ ತುಂಬಾ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ. ಅತಿ ಹೆಚ್ಚು ಜನ ಮೆಸೇಜ್ ಕೂಡ ಮಾಡ್ತಾ ಇದ್ದೀರಾ, ಮೇಡಮ್ ನಮಗೆ ಆರನೇ ಕಂತಿನ ಹಣ ಬಂದಿಲ್ಲ ಅಂತ.
ಹಾಗೆ ಹಲವಾರು ಜನಕ್ಕೆ ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಹಣ ಕೂಡ ಬಂದ ಬಂದಿಲ್ಲ. ಸೊ ಅದು ಕೂಡ ಬರ್ತಾ ಇಲ್ಲ. ಸೊ ಇದಕ್ಕೆ ಏನು ಕಾರಣ ಅಂತ ನಿಮಗೆ ಡೌಟ್ ಇರ್ಬೋದು. ಸೊ ಯಾರಿಗೂ ಕೂಡ ಇದ್ರ ಬಗ್ಗೆ ಐಡಿಯಾ ಇಲ್ಲ. ಸೊ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಚೆಕ್ ಮಾಡಿಸಿದ್ದೀವಿ, ಎಲ್ಲನೂ ಕೂಡ ಸರಿ ಇದೆ, ಆದರೂ ಕೂಡ ಹಣ ಬಂದಿಲ್ಲ ಅಂತ ಹೇಳ್ತಿದ್ದೀರಾ. ಬಟ್ ಈ ಒಂದು ರೂಲ್ಸನ್ನು ನೀವು ಕಂಪಲ್ಸರಿಯಾಗಿ ಫಾಲೋ ಮಾಡಿದ್ರೆ ನಿಮಗೆ ಹಣ ಬರುತ್ತೆ. ಸೊ ಈ ಒಂದು ಮಾಹಿತಿಯನ್ನು ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿರಿ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದೀಗ ಬಂದಿರುವಂತಹ ಲೇಟೆಸ್ಟ್ ನ್ಯೂಸ್ ಏನಂತ ಅಂದರೆ, ಸೊ ಮೇಯ್ನ್ ಇವಾಗ ಇಲ್ಲಿಂದ ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮೇಯ್ನ್ ನ್ಯೂಸ್ ಏನಪ್ಪ ಅಂತ ಹೇಳೋದಾದರೆ, ಪ್ರತಿಯೊಬ್ಬರಿಗೂ ಕೂಡ ಇವಾಗ ಇ ಕೆ ವೈ ಸಿ ಮರುಪು ಪರಿಶೀಲನೆಯನ್ನು ಪ್ರಾರಂಭ ಮಾಡಿದಾರಂತೆ. ಹೌದು ಫ್ರೆಂಡ್ಸ್, ಸೊ ಪ್ರತಿಯೊಬ್ಬರು ಕೂಡ ಇ ಕೆ ವೈ ಸಿಯನ್ನು ಮಾಡಬೇಕಂತೆ. ಇವಾಗ ಆಲ್ರೆಡಿ ಇವಾಗ ಫಿಫ್ಟೀನ್ ಡೇಸ್ ಬ್ಯಾಕ್ ಕೂಡ ಹೇಳಿದರು ಇ ಕೆ ವೈ ಸಿಯನ್ನು ಮಾಡಬೇಕು ಪ್ರತಿಯೊಬ್ಬರು ಕೂಡ ಅಂತ. ಸೊ ಆವಾಗ ಎಷ್ಟೊಂದು ಜನರು ಕೂಡ, ಎಷ್ಟೊಂದು ಫಲಾನುಭವಿಗಳು ಕೂಡ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವಾಗ ಏನು ಮಾಡಿದ್ದಾರೆ ಅಂತ ಅನ್ನೋದಾದರೆ, ಇವಾಗ ಆರನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿ ಆಲ್ರೆಡಿ ಹತ್ತತ್ರ ವೀಕ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಇವಾಗ ಮತ್ತೆ ಇ ಕೆ ವೈ ಸಿ ಮರುಪರಿಶೀಲನೆಯನ್ನು ಪ್ರಾರಂಭ ಮಾಡಿದಾರಂತೆ. ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ಇ ಕೆ ವೈ ಸಿಯನ್ನು ಮಾಡಬೇಕಂತೆ. ಸೊ ಮಿಸ್ ಮಾಡದೆ ಮಾಡಲೇಬೇಕು ಅನ್ನೋ ಒಂದು ಮಾಹಿತಿಯನ್ನು ಕೂಡ ಹೇಳಿದ್ದಾರೆ. ಸೊ ಎಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಿರ್ತೀರಾ, ಮೊದಲಿಗೆ ಎಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಿರ್ತೀರಾ, ಸೊ ಅಲ್ಲೇ ಹೋಗ್ಬಿಟ್ಟು ನೀವು ಇ ಕೆ ವೈ ಸಿಯನ್ನು ಮಾಡಿಸ್ಕೋಬಹುದು ಅಂತ ಹೇಳಿದ್ದಾರೆ. ಮತ್ತೊಮ್ಮೆ ನೀವು ಏನು ಮಾಡಬೇಕು ಇ ಕೆ ವೈ ಸಿಯನ್ನು ಮಾಡಿಸೋದಕ್ಕೆ, ಸೊ ಆಲ್ರೆಡಿ ಎಲ್ರಿಗೂ ಕೂಡ ಗೊತ್ತಿದೆ, ಆಲ್ರೆಡಿ ಮಾಡಿಸಿದ್ದೀರಾ ಕೂಡ. ಮತ್ತೊಮ್ಮೆ ಸಿಂಪಲ್ಲಾಗಿ ಹೇಳಬೇಕು ಅಂತ ಅನ್ನೋದಾದರೆ, ನಿಮ್ಮ ಆಧಾರ್ ಕಾರ್ಡು ಜೊತೆಗೆ ರೇಷನ್ ಕಾರ್ಡು ಜೊತೆಗೆ ಪಾಸ್ಬುಕ್ಕು, ಹಾಗೆಯೇ ನೀವು ಗೃಹಲಕ್ಷ್ಮಿ ಯೋಜನೆಗೆ ಸಲ್ಲಿಸಿರುವಂತಹ ಏನು ಅರ್ಜಿ ಸಲ್ಲಿಸಿದ್ದೀರಾ ಆವಾಗ ಅಕ್ನಾಲೆಡ್ಜ್ಮೆಂಟ್ ಅಂತ ಕೊಟ್ಟಿರ್ತಾರೆ ಅಲ್ವಾ, ಸೊ ಆ ಒಂದು ಡಾಕ್ಯುಮೆಂಟ್ಸ್ ಕೂಡ ತೆಗೆದುಕೊಂಡು ಹೋಗಿ ನೀವು ಅರ್ಜಿಯನ್ನು ಎಲ್ಲಿ ಸಲ್ಲಿಸಿರ್ತೀರಾ, ಸೊ ಅರ್ಜಿಯನ್ನು ಎಲ್ಲಿ ಹಾಕಿರ್ತೀರಾ ಅಲ್ಲಿ ಇ ಕೆ ವೈ ಸಿಯನ್ನು ಮಾಡಬೇಕಾಗುತ್ತೆ. ಸೊ ಅದ್ರ ಜೊತೆಗೆ ನೀವು ಬ್ಯಾಂಕಲ್ಲೂ ಕೂಡ ಮಾಡಬೇಕು ಅಂತ ಅಂದರೆ ಇ ಕೆ ವೈ ಸಿಯನ್ನು ಅಲ್ಲೂ ಕೂಡ ಮಾಡಬೇಕಾಗುತ್ತೆ. ಸೊ ಈ ಒಂದು ಇ ಕೆ ವೈ ಸಿ ಮರುಪರಿಶೀಲನೆ ಯಾಕೆ ಮಾಡಿದ್ದಾರೆ ಅಂತ ಹೇಳೋದಾದರೆ, ಬಹಳಷ್ಟು ಮಂದಿಗಳು ಏನಂತ ಅಂದರೆ ಇವಾಗ ಅರ್ಜಿನ ಹಾಕಿದ್ದಾರೆ, ಬಟ್ ಇಲ್ಲಿ ಈ ಒಂದು ಹಣ ಏನಾಗ್ತಿದೆ ಅಂತ ಅಂದರೆ ಬಡವರಿಗೆ ಮಾತ್ರ ತಲುಪಬೇಕು ಅಂತ ರೂಲ್ಸ್ ಇದೆಯೇ ರೂಲ್ಸ್ ಇದೆಯಂತೆ. ಸೊ ಆದರೆ ಇಲ್ಲಿ ಏನಾಗಿದೆ ಅಂತ ಅಂದರೆ ಶ್ರೀಮಂತರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಿ ಪಿ ಎಲ್ ಕಾರ್ಡನ್ನು ಮಾಡಿಸ್ಕೊಂಡಿದ್ದಾರಂತೆ. ಹಾಗೆಯೇ ಇದು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಕೂಡ ಪಡೆದುಕೊಳ್ತಾ ಇದ್ದಾರಂತೆ. ಅತಿ ಹೆಚ್ಚು ಶ್ರೀಮಂತರು ಬಿ ಪಿ ಎಲ್ ಕಾರ್ಡನ್ನು ಮಾಡಿಸ್ಕೊಂಡು ಅವರು ಕೂಡ ಹಣವನ್ನು ಅತಿ ಹೆಚ್ಚು ಪಡಿತಾ ಇದ್ದಾರೆ. ಸೊ ಈ ಒಂದು ಬೆನಿಫಿಟ್ ಓನ್ಲಿ ಫಾರ್ ಪೂರ್ ಪ ಪೀಪಲ್ಸ್ ಅಂತ ಹೇಳಿದ್ದಾರೆ. ಸೊ ಈ ಬೆನಿಫಿಟ್ಟು ಬಡವರಿಗೆ ಮಾತ್ರ ಸಿಗಬೇಕು ಅಂತ ಈ ಒಂದು ಇ ಕೆ ವೈ ಸಿ ಮರುಪರಿಶೀಲನೆಯನ್ನು ಪ್ರಾರಂಭ ಮಾಡಿದ್ದೀವಿ ಅನ್ನೋ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಸೊ ನೀವು ಇ ಕೆ ವೈ ಸಿಯನ್ನು ಮಾಡಿದ್ರೆ ಮಾತ್ರ ನಿಮಗೆ ಹಣ ರಿಲೀಸ್ ಆಗುತ್ತಂತೆ. ಯಾವುದೇ ರೀತಿ ಪೆಂಡಿಂಗ್ ಇದ್ದರೂ ಕೂಡ ಆ ಒಂದು ಹಣ ಕೂಡ ರಿಲೀಸ್ ಆಗುತ್ತಂತೆ. ಜೊತೆಗೆ ಆರನೇ ಕಂತಿನ ಹಣ ಕೂಡ ನಿಮ್ಮ ಖಾತೆಗೆ ಬಿಡುಗಡೆ ಆಗತ್ತಂತೆ. ಸೊ ಹಾಗಾಗಿ ನೀವು ನೀವು ಮತ್ತೆ ಇ ಕೆ ವೈ ಸಿಯನ್ನು ಮಾಡಿಸ್ಲೇಬೇಕಾಗತ್ತೆ. ಸೊ ಇವರು ಏನು ಮಾಡ್ತಿದ್ದಾರೆ ಅಂತ ಅಂದರೆ ಹೊಸ ರೂಲ್ಸನ್ನು ನಿನ್ನೆ ತಾನೇ ಬಿ ಹೇಳಿದರು. ಸೊ ಅದ್ರ ಅಪ್ಡೇಟ್ ಕೂಡ ನಿಮಗೆ ಕೊಟ್ಟಿದ್ದೀನಿ. ಇವಾಗ ಇವತ್ತು ಮತ್ತೆ ಒಂದು ಹೊಸ ರೂಲ್ಸನ್ನು ಜಾರಿಗೆ ತಂದಿದ್ದಾರೆ. ಸೊ ಈ ರೀತಿ ಇವರು ಇ ಕೆ ವೈ ಸಿ ಆಗಿರ್ಬೋದು, ಮತ್ತೊಂದು ಮಗದೊಂದು ಅಂತ ಹೇಳ್ತಿದ್ರೆ ಪಾಪ ಇವಾಗ ಏಜ್ ಪರ್ಸನ್ಸ್ಗೆ ಓಡಾಡೋದು ತುಂಬಾ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಇವರು ನೀವೇ ಹೋಗ್ಬಿಟ್ಟು ಇ ಕೆ ವೈ ಸಿ ಮಾಡಿಸಿ ಅಂತ ಅನ್ನೋದ್ರ ಬದಲು ಇವಾಗ ಏನು ಮನೆ ಮನೆಗೆ ಬಂದುಬಿಟ್ಟು ನಾವು ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತ ಅಂದರೆ ನಿಮಗೆ ತಲುಪಿಸ್ತೀವಿ ಅಂತ ಹೇಳಿದರು ಅಲ್ವಾ. ಸೊ ಆ ಒಂದು ಇ ಕೆ ವೈ ಸಿಯನ್ನು ಮನೆ ಮನೆಗೆ ಹೋಗ್ಬಿಟ್ಟು ಇವರು ಮಾಡಿಸಿದ್ರೆ ಪಾಪ ಇವಾಗ ಎಲ್ರಿಗೂ ಕೂಡ ಒಂದೇ ಥರ ಇರೋದಿಲ್ಲ. ಇವಾಗ ಚೆನ್ನಾಗಿರೋರು, ಹೆಲ್ತಿಯಾಗಿರೋರು ಎಲ್ಲರೂ ಕೂಡ ಹೋಗಿ ಮಾಡಿಸ್ಕೊಳ್ತಾರೆ. ಅಕಸ್ಮಾತ್ ಏಜ್ ಆಗಿರೋ ಅಂಥವ್ರು, ಹುಷಾರಿಲ್ಲದೆ ಇರೋರು, ಸೊ ಈ ರೀತಿ ಜನಗಳಿಗೆ ಏನಾಗುತ್ತೆ ಅಂತ ಅಂದರೆ ತುಂಬಾ ತೊಂದರೆ ಆಗುತ್ತೆ. ಅದು ಅಲ್ಲದೆ ಸರ್ವರ್ ಆದಷ್ಟು ಬ್ಯುಸಿ ಬರುತ್ತೆ. ಇವಾಗ ಏನೇ ಒಂದು ವರ್ಕ್ ಮಾಡಿಸೋದಕ್ಕೆ ಹೋದ್ರೂ ಕೂಡ ಸರ್ವರ್ ಬ್ಯುಸಿ ಬರೋ ಕಾರಣ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇವರು ಏನೇನೋ ರೂಲ್ಸ್ಗಳನ್ನು ಹೊಸದಾಗಿ ಜಾರಿಗೆ ತರ್ತಾರೆ ಸರ್ಕಾರದವರು, ಬಟ್ ಮನೆ ಮನೆಗೆ ಹೋಗ್ಬಿಟ್ಟು ಇ ಕೆ ವೈ ಸಿಯನ್ನು ಮಾಡಿಸ್ಕೊಂಬಂದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಲ್ವಾ. ಸೊ ಆ ಥರ ಒಂದು ಫೆಸಿಲಿಟಿನೂ ಕೂಡ ಮಾಡ್ಬೋದಲ್ವಾ. ಸೊ ಇದು ನನ್ನ ಪರ್ಸ್ನಲ್ ಒಪಿನಿಯನ್ ಅಷ್ಟೇ ಹೇಳ್ತಿರೋದು. ಬಟ್ ಹೊಸ ಹೊಸ ಅಪ್ಡೇಟೇನೋ ನಾವು ದಿನ ತಿಳಿಸ್ಕೊಡ್ತೀವಿ, ಬಟ್ ಆ ಒಂದು ಅಪ್ಡೇಟನ್ನು ಕೊಡಬೇಕಾದ್ರೆ ನಮಗೂ ಕೂಡ ಬೇಜಾರಾಗುತ್ತೆ. ಯಾಕೆ ಅಂತಂದರೆ ನಾವು ಕೂಡ ಮನುಷ್ಯರೇ ಅಲ್ವಾ. ಸೊ ಯಾಕೆಂದರೆ ಹಲವಾರು ಪ್ರಾಬ್ಲಮ್ಸ್ನ ನಾವು ಕೂಡ ಫೇಸ್ ಮಾಡಿರ್ತೀವಿ. ಹಾಗಾಗಿ ನನ್ನ ಪರ್ಸ್ನಲ್ಲಾಗಿ ಹೇಳೋದಾದರೆ ಈ ಇ ಕೆ ವೈ ಸಿ ಅದು ಇದು ಅಂತ ಏನೇನೋ ಹೊಸ ಹೊಸ ರೂಲ್ಸ್ಗಳನ್ನು ದಿನೇ ದಿನೇ ಜಾರಿಗೆ ತರ್ತಾರೆ. ಪೆಂಡಿಂಗ್ ಹಣ ಉಳ್ಕೊಂಡಿರೋರ್ಗಂತೂ ತುಂಬಾ ತಲೆ ಬಿಸಿಯಾಗಿದೆ ಅಂತಲೇ ಹೇಳ್ಬೋದು. ಸೊ ಯಾವಾಗ ನಮ್ಗೆ ಹಣ ಬರುತ್ತೆ, ಇನ್ನೂ ಕೂಡ ಬರಲಿಲ್ಲ. ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಚೆಕ್ ಮಾಡಿಸಿರ್ತಾರೆ. ಅದು ಅಲ್ಲದೆ ತಾಲೂಕು ಆಫೀಸ್ ಆಗಿರ್ಬೋದು, ಸಿ ಡಿ ಪಿ ಒ ಅಧಿಕಾರಿಗಳನ್ನು ಭೇಟಿಯಾಗಿ ಅಂತ ಹೇಳ್ತಾರೆ. ಸೊ ಅಲ್ಲೂ ಕೂಡ ಭೇಟಿಯಾಗಿದ್ದಾರೆ. ಇವಾಗ ಏನಪ್ಪ ಅಂತ ಅಂದರೆ ಎಲ್ಲರೂ ಸ್ಟೇಟಸಲ್ಲೂ ಕೂಡ G S T payers, I T returns ಅಂತ ತೋರಿಸ್ತಾ ಇದೆ. ಸೊ ಈ ರೀತಿ ಪ್ರಾಬ್ಲಮ್ಮು ಸಡನ್ಲಿ ಹೆಂಗೆ ರೈಸ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲಪ್ಪ.
ಸೊ ಮೊದಲೆಲ್ಲ ಎರಡರಿಂದ ಮೂರು ಕಂತುಗಳ ಹಣವನ್ನು ಬಿಡುಗಡೆ ಮಾಡಬೇಕಾದ್ರೆ ಈ ಒಂದು ಜಿ ಎಸ್ ಟಿ ಪೇಯರ್ಸ್ ಆಗಿರ್ಬೋದು, ಜೊತೆಗೆ I T returns ಆಗಿರ್ಬೋದು, ಸೊ ಈ ರೀತಿ ರೈಸ್ ಆಗಿರಲಿಲ್ಲ. ಸಡನ್ಲಿ ಇಪ್ಪತ್ತಾರು ಸಾವಿರ ಜನಕ್ಕೆ ರೈಸ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ, ಆಗಿದೆ ಅಂತ ಹೇಳ್ತಿದ್ದಾರೆ. ಸೊ ಕೆಲವೊಬ್ಬರು ಕೂಡ ನನಗೆ ಮೆಸೇಜ್ ಮಾಡಿದ್ದೀರಾ, ನಮ್ಮ ಸ್ಟೇಟಸಲ್ಲೂ ಕೂಡ ಜಿ ಎಸ್ ಟಿ ಪೇಯರ್ಸ್ ಅಂತ ತೋರಿಸ್ತಿದೆ, ಬಟ್ ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಜಿ ಎಸ್ ಟಿ ಆಗಿರ್ಬೋದು, I T returns ಅಲ್ಲ ಅಂತ. ನಮಗೆ ಡೌಟ್ ಬರೋದು ಸರ್ಕಾರದ ಮೇಲೇ ಡೌಟ್ ಬರುತ್ತೆ. ಯಾಕೆ ಅಂತ ಅಂದರೆ ಸಡನ್ಲಿ ಇಪ್ಪತ್ತಾರು ಸಾವಿರ ಜನಕ್ಕೆ ಏನು ಅರ್ಜಿ ಸಲ್ಲಿಸಿರೋರ್ಗೆ ಈ ರೀತಿ ತೋರಿಸ್ತಿದೆ. ಹಾಗಿದ್ರೆ ಮೊದಲೆಲ್ಲ ಇವರು ಚೆಕ್ ಮಾಡಿರಲಿಲ್ವಾ? ಸುಮ್ಮನೆ ಹಣನ ಬಿಡುಗಡೆ ಮಾಡ್ತಿದ್ರಾ? ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಬಿಡುಗಡೆ ಮಾಡೋದಕ್ಕೂ ಮುಂಚೆನೇ ಕೆಲವೊಂದು ರೂಲ್ಸ್ಗಳನ್ನು, ಕಂಡೀಷನ್ಸ್ಗಳನ್ನು ಹಾಕಿದ್ರು. ಏನು ವೈಟ್ ಬೋರ್ಡ್ ಕಾರ್ ಇರೋರಿಗೆ ಆಗಿರ್ಬೋದು, ಸೊ ಏಳು ಎಕರೆ ಜಮೀನು ಆಗಿರ್ಬೋದು, I T returns, so ಈ ರೀತಿ ಎಲ್ಲ ಹೇಳಿದರು. ಇವರು I T returns ಕೂಡ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಸೊ ಇವಾಗ I T returns ಅಲ್ಲದೆ ಇರೋರಿಗೆ ಯಾಕೆ ಸ್ಟೇಟಸಲ್ಲಿ ತೋರಿಸ್ತಿದೆ? ಹಾಗಿದ್ರೆ ಇದು ಸರ್ಕಾರದ್ದೇ ಪ್ರಾಬ್ಲಮ್ಮು ಅನ್ನೋದು ಎದ್ದು ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ಸೊ ಎನಿವೆ ಏನಾದರೂ ಆಗಲಿ, ಇವಾಗ ಹೊಸದಾಗಿ ಬಂದಿರುವಂತಹ ಒಂದು ಇ ಕೆ ವೈ ಸಿ ಮರುಪರಿಶೀಲನೆ ಅಂತ ಆರಂಭ ಮಾಡಿದ್ದಾರೆ. ಸೊ ಯಾರೆಲ್ಲ ಇನ್ನೂ ಕೂಡ ಹಣ ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಿದ್ದೀರಾ, ಸೊ ಮತ್ತೊಮ್ಮೆ ಹೋಗ್ಬಿಟ್ಟು ಇ ಕೆ ವೈ ಸಿಯನ್ನು ಮಾಡಿಸ್ಕೊಂಡು ಈ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡೆದುಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ನಾನು ಹೇಳಿದ್ದು ನನ್ನ ಪರ್ಸ್ನಲ್ ಒಪಿನಿಯನ್ ಅಷ್ಟೇ. ಸೊ ನಿಮಗೂ ಕೂಡ ಇದು ಇಷ್ಟ ಆಗಬೇಕು ಅನ್ನೋದೇನಿಲ್ಲ. ಸೊ ನಿಮ್ಮ ಪರ್ಸ್ನಲ್ ಒಪಿನಿಯನ್ ಏನಿದ್ರೂ ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು. ತುಂಬಾ ಬೇಜಾರಾಗುತ್ತೆ ಅಷ್ಟೇ. ನಾವು ಏನೇ ಹೊಸ ಅಪ್ಡೇಟ್ನ ತಿಳಿಸಿದ್ರೂ ಕೂಡ ಈ ರೀತಿ ಹೊಸ ಹೊಸ ಹೇಳ್ತಿದ್ರೆ, ಸರ್ಕಾರದಿಂದ ಈ ರೀತಿ ಟೆನ್ಷನ್ ಕೊಟ್ಟರೆ ಜನರಿಗೆ ತುಂಬಾ ಬೇಜಾರಾಗುತ್ತೆ ಅಷ್ಟೇ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡೋದು ಮರಿಬೇಡಿ. ಒಂದು ವೇಳೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಹೊಸ ಅಪ್ಡೇಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಹಾಗೆಯೇ ಸಪೋರ್ಟ್ ಮಾಡಿ. Thank you friends, bye bye.